ಕೇಳೋಣ ಅಂದ್ಬಿಟ್ಟು ಮಾಡಿದೆ ಅಷ್ಟೇ.
ಸರಿ ಸರ್, ನನಗೆ ವಿಷಯ ಗೊತ್ತೇ ಇಲ್ಲ.
ಸರಿ ಸರಿ, ಮಾಡ್ತೀನಿ ಅಧ್ಯಕ್ಷ.
ಆಯ್ತು ಸರ್.
Okay okay. ಆಮೇಲೆ ನಿಮ್ ಇದು ನಿಮ್ ಎಡಳ್ಳಿ ಇದು ಕೆರೆ ಇದೆಯಲ್ಲ, ಹನುಮಾಳು ಮತ್ತೆ ಎಡಳ್ಳಿ ಕೆರೆ, ಅಲ್ಲೇನು ಅಷ್ಟೆಲ್ಲ ನೆನ್ನೆಲ್ಲ ಕೆರೆ ಎಲ್ಲ ನೋಡಿದೆ, ಯಾರೋ ಹೇಳುದು ನಿಮ್ ತರನೇ ಎಲ್ಲ ಮಣ್ಣೆಲ್ಲ ಎತ್ತಿ ಹತ್ತತ್ತಡಿ ಆಳ ಮಾಡ್ಬಿಟ್ಟಾರಲ್ಲ, ಬಾವಿ ತರ ತೋಡಿ.
ಹಾ ಹ್ಮ್ ಹ್ಮ್ ಹಾ ಹೌದು ಹೌದು. ಅದು ಒಂದ್ ಸಮ್ ತೋಡ್ತಿದ್ರೆ ಏನೂ ಆಯ್ತಿಲ್ಲ ಸರ್, ಬಾವಿ ತರ ತೋಡ್ಬಿಡೋರೆ ಅಕ್ರಮವಾಗಿ.
ಹಾ ಹಾ.
ಅದನ್ನ ಏನಾದ್ರು ಹೇಳಕ್ ಹೋದ್ರೆ ನಮ್ಮನ್ನು ವಿರೋಧವಾಗಿ ಹೇಳಿದ್ರು ಅನ್ನೋ ಮಾಹಿತಿ ಬರುತ್ತೆ. ನಾವೇನ್ ಹೇಳೋಣ?
ಇಲ್ಲ ಇಲ್ಲ, ನೀವೇನ್ ಹೇಳ್ಬೇಡಿ, ನಾವು ಎಲ್ಲ ಹೋಗಿ ಸುದ್ದಿ ಮಾಡಿದೀನಿ
ಹಾ ಹ್ಮ್
ಮತ್ತೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆಲ್ಲ ಹೇಳಿ ವಿಷಯ ತಿಳಿಸಿದೀನಿ.
ಹಾ
ಹಾಗಾಗಿ ಎಲ್ಲ ಕೆರೆ ಅಚ್ಚುಕಟ್ಟಲ್ಲೇ ಪಕ್ಕದಲ್ಲೇ ಕೆರೆ ಪಕ್ಕದಲ್ಲೇ ಕಮರ್ಷಿಯಲ್ ಮಾಡ್ಕೊಂಡು ಗುಡ್ಡೆ ಹಾಕತ್ತವ್ರೆ. ಅದೇ ತರಕಾರಿ ಮಾಡ್ತಾರಲ್ಲ ನಾಗರಾಜನವರು.
ಹೌದು. ಹಾ ನಿಜ ನಿಜ.
ನಾವು ಹೋದ್ರೆ ಮಾಧ್ಯಮದವ್ರಿಗೆ ಒಂಚೂರು ಬೆಲೆ ಕೊಡಲ್ಲ ಅವರು. ಆಮೇಲೆ PDO ಹೋದ್ರೆ PDOಗೂ ಬೆಲೆ ಕೊಡಲ್ಲ.
ಹೌದು ಹೌದು.
ತಾಲೂಕು ಅಧಿಕಾರಿ ಹತ್ರ ಮಾತಾಡಿದೀನಿ, EO ಹತ್ರ ಮಾತಾಡಿದೀನಿ, ಕೃಷ್ಣವ್ರ ಹತ್ರ.
ಹಾ
ಆಯ್ತು, ಇವ್ರು ಯಾರಿಗೂ ಎದುರ್ಕೊಳ್ಳದೇನೆ ರಾಜಕಾರಣಿಗಳು ಕುಮ್ಮಕ್ಕಲ್ಲಿ ಹಿಂಗ್ ಆಡ್ತಾವ್ರ ಇವ್ರು.
ಹಾ ಖಂಡಿತ ಖಂಡಿತ.
ಆಮೇಲೆ ನಿಮ್ಮ ರೈತರು ಬೇಕಾದ್ರೆ ಅದನ್ನ ಏನು ಗದ್ದೆಗೆ ಮನೆಗೂ ಹೊಡ್ಕೊಳ್ಳಿ ಅಂತ ಅವ್ರು ಹೇಳಿರೋಂತದೆ ಪಂಚಾಯತಿ PDO ಅವರು.
ಹಾ ಹಾ ಹ್ಮ್
ಆದ್ರೆ ಇವರು ಕಮರ್ಷಿಯಲ್ ಆಗಿ ಬೇರೆ ಊರ್ನೆಲ್ಲ ಬಂದು ಹೊಡಿತಾವ್ರಲ್ಲ.
ಹಾ ನಿಜ ನಿಜ ಹೊಡಿತಾವ್ರೆ. ಆಮೇಲೆ ಇವರು ಎಲ್ಲಾ ಟೆಂಡರ್ ತಕೊಂಡ್ಬಿಟ್ರೆ ಹಳ್ಳಿಗಳಿಗೆ ಗದ್ದೆಗಳಿಗೆಲ್ಲ ಹೊಡ್ಕೊಡಕ್ಕೆ
ಹಾ ಹಾ ಹಾ.
ಲೋಡ್ಗಿಷ್ಟು ಅಂತ, ಹಂಗಾಗಿ ಅವ್ರು ದುಡ್ಡು ಮಾಡ್ತಾವ್ರ ಸರ್.
ಅದಕ್ಕೆ ಅಧ್ಯಕ್ಷರು ಅವ್ರು ಹೇಳ್ತಾ ಇರೋದೇನ್ ಗೊತ್ತಾ, ಹನುಮಾಳ್ ಪಂಚಾಯತಿ ನಮಗ್ ಬರಲ್ಲ ಸರ್, ನಮ್ಮ ಅಚ್ಚುಕಟ್ಟು ಬರ್ತದೆ ಅಷ್ಟೇ, ಹನುಮಾಳ ಗೆಂಡಾಸುಳಿ ಪಂಚಾಯತಿಗೆ ಬರುತ್ತೆ ಅದು, ಸರಿ ನಿಮ್ಮೂರ್ ಪಂಚಾಯತಿ ಬರುತ್ತೆ ಅಂತ ಹೇಳ್ತಾವ್ರೆ.
ಹ್ಮ್ ಇದು ಏನಾಗ್ಬಿಟ್ಟಿದೆ ಅಂದ್ರೆ ಹನುಮನಾಡು ಮತ್ತು ಬಾನ್ಗೋಡಿ ಎಡಳ್ಳಿ ಮೂರು ಸೇರ್ಪಟ್ಟಿದೆ ಸರ್.
ಹಾ ಹಾ.
ಇದು
ಈಗ ನಿಮ್ ಗ್ರಾಮ ಪಂಚಾಯತಿ ಎಡಳ್ಳಿ ತಾನೆ?
ನಮ್ದು ಗ್ರಾಮ ಪಂಚಾಯತಿ ಬಂದ್ರೆ ಗ್ರಾಮ ಎಡಳ್ಳಿ, ಪಂಚಾಯತಿ ಬೀಡಳ್ಳಿ ಬರ್ತದೆ.
ಹಾ,
ಹನುಮನಾಡು ಪಂಚಾಯತಿಗೆ ಬರ್ತದೆ.
ಗೊತ್ತು.
ಈ ಬಾನ್ಗೋಡಿ ತುರೂರ್ ಪಂಚಾಯತಿಗೆ ಬರ್ತದೆ.
ಈಗ ಅದ್ ಮೂರೂರು ಸೇರಿದೆ, ಅದು ಮೂರೂರದ್ದು ಯಾರ್ದು ಪರ್ಮಿಷನ್ ತಗೊಂಡಿಲ್ಲ ಅವರು ಪಂಚಾಯತಿಗೆ.
ಹಾ ಯಾಕೋ ತಗೊಂಡಿಲ್ಲ.
ಹಾ, ಈಗ ಅಲ್ಲಿ ಏನಂತ ಗೊತ್ತಾ ನೋಡಿ, ನೀವು ಈಗ ನಿಮ್ ಬಗ್ಗೆ, ಈಗ ನಿಮ್ಮಂತ ಜನಪ್ರತಿನಿಧಿಗಳ ಬಗ್ಗೆ ಅವರು ಕೈ ತೋರ್ಸುದು ಜನಗಳು.
ಹೌದು.
ಹಾ, ಅವರು ಕುಮ್ಮಕ್ಕಿ ಹಿಂಗ್ ಮಾಡ್ತಾವ್ರೆ ನೋಡಿ ಸರ್ ಅಂತ ನಮ್ಗೆ ಹೇಳ್ತಾರ ಪತ್ರಿಕೆಯವ್ರಿಗೆ.
ಹ್ಮ್ ಖಂಡಿತ ಸರ್.
ಆಗ ಅವಾಗ ಏನಾಯ್ತು ಅಂದ್ರೆ ಜನಪ್ರತಿನಿಧಿಗಳು ನಾವು ಬರ್ದಾಗ ನಿಮಗ್ ಬೇಜಾರಾಯ್ತದೆ, ಇಲ್ಲ ಸರ್ ನಮ್ಗೇನು ಮಾಹಿತಿ ಇಲ್ಲ ಅಂತ ನೀವ್ ಹೇಳ್ತಾ ಇದ್ರಿ ಅಲ್ವೇ?
ಹೌದೌದು ಖಂಡಿತ ಸರ್.
ಹಂಗಾಗಿ ಗ್ರಾಮಸ್ಥರು ಅದ್ರ ಬಗ್ಗೆ ಹೋರಾಟ ಮಾಡ್ಬೇಕು. ಇವತ್ತು ಪಂಚಾಯತಿನೇ ಇವತ್ತು ಏನು ಕೆಲಸ ಮಾಡದೇ ಕುತ್ಕೊಳ್ಳೋ ಮಟ್ಟಕ್ಕೆ ಆಗ್ಬಿಟ್ಟಿದೆ ಅದು.
ಹೌದು ಖಂಡಿತ ಖಂಡಿತ ಸರ್.
ಇವ್ರು ರಾಜಕೀಯ ಒತ್ತಡಗಳು ತಂದ್ಬಿಟ್ಟು ಹಂಗಾಗಿ ಎಲ್ಲ ಕೆರೆನ ಬಾವಿ ಮಾಡ್ಬಿಟ್ಟವ್ರೆ.
ಹ್ಮ್
ಹತ್ತಡಿ ಹತ್ತಡಿ ನಾಟ ತೋಡಿ. ಈಗ ನೋಡಿ ಬೀಟ್ನಳ್ಳಿಲಿ ಒಬ್ರು ತೀರೋಗ್ಬಿಡ್ತಿದಂತೆ ಒಬ್ಬ ಹುಡುಗ ಇದೇ ತರ ನಾಟ್ ತೋಡಿರೋದು ಗೊತ್ತಿಲ್ದೇನೆ ಟಾಯ್ಲೆಟ್ ಹೋದಾಗ ಆಯ್ತಾ ಇಳಿದ ತಕ್ಷಣ ಬಿದ್ದೋಗ್ಬಿಟ್ರಂತೆ, ತಕ್ಷಣ ಎತ್ತವ್ರೆ.
ಹಾ ಹಾ
ಮತ್ತೆ ಹಸುಗಳು ಬಿದ್ದೇವಂತೆ.
ಹಾ ಹಾ
ಹಿಂಗಾಗ್ಬಿಟ್ರೆ ಏನ್ ಮಾಡ್ತೀರಾ? ಕೆರೆ ಮೊಗ್ಲಲ್ಲೇ ಹಿಂಗ್ ಮಾಡ್ಬಿಟ್ರೆ ಇವ್ರು.
ಹೌದೌದು. ಈಗ ದನ ಕರ ಮೇಯ್ಸಕ್ ಹೋಗೋರು, ಆಮೇಲೆ ದನಗಳು ಪಾಪ ಗೊತ್ತಿರೋದಿಲ್ಲ, ಅವು ಹೊಂಟೋಗ್ಬಿಡ್ತಾವಲ್ಲ ಸರ್.
ಹೌದೌದು.
ಅಮೋಘ ಪ್ರಾಣಿಗಳಿಗೆ ಏನ್ ಗೊತ್ತಾ, ಅವು ಮುಳುಗ್ಬಿಟ್ಟಾಗ ಎಡವಟ್ಟಾದಾಗ ಊತ್ಕೊಂಡಾಗ ಎತ್ತಕ್ಕೂ ಆಗಲ್ಲ ಹೋಗಿ.
ಹಾ,
ಅದೇ ಈಗ ನೀವು ಮತ್ತು ನಮಗ ಜನಗಳೆಲ್ಲ ಸಪೋರ್ಟ್ ಕೊಟ್ರೆ ನಾವು ಕೂಡ ನಿಮ್ ಜೊತೆ ಸೇರ್ಕೊಂಡು
ಖಂಡಿತವಾಗಿ ಖಂಡಿತವಾಗಿ.
ಅದ್ರ ಬೇಗ ಒಂದು ಪ್ರತಿಭಟನೆ ಮಾಡೋಣ. ಅದಕ್ಕೇನಂತ
ಆಯ್ತು. ಈಗ ತಮ್ಗೇನ್ ಜವಾಬ್ದಾರಿ ಇದೆ ಪಂಚಾಯತಿಲಿ?
ಸರಿ ಕೇಳ್ತೀವಿ ಸರ್.
ನಿಮ್ಗೆ ಜವಾಬ್ದಾರಿ ಏನಿದೆ ಅಂತ ಪಂಚಾಯತಿಲಿ?
ಈಗ ನಾವು ಸದಸ್ಯ ಸರ್.
ಅಷ್ಟೇ.
ಹಾ, ಈಗ ಲೇಡಿ ಆಗೋರು ಸರ್ ಅಧ್ಯಕ್ಷರು.
ಹಾ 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 ಹೌದಾ? ನಿಮ್ದು ಮುಗೀತಾ?
ನಮ್ದು ಮುಗ್ದದ ಸರ್.
Okay okay. ಹಾಗಾಗಿ ನೋಡಿ, ಹಿಂಗೆಲ್ಲ ಆದಾಗ ಏನಂತಂದ್ರೆ ಪಂಚಾಯತಿಗೆ ಒಂದ್ ಕೆಟ್ಟ ಹೆಸರು, ಆದ್ರೆ ಸದಸ್ಯರುಗಳಿಗೆ ಗೊತ್ತೇ ಇರಲ್ಲ ಯಾರು ರಾಜಕಾರಣಿಗೂ ಕುಮ್ಮಕ್ಕಿಂದ ಇವ್ರು ಮಾಡ್ತಾವ್ರೆ ಅಂತ.
ಹೌದು
ಜನ ಏನ್ ತಿಳ್ಕೊಂಡ್ಬಿಡ್ತಾರೆ ಅಂದ್ರೆ ಇವ್ರು ದುಡ್ಡು ಕಾಸು ತಿಂತಾರೆ ಅನ್ನೋ ಮಟ್ಟಕ್ಕೆ ಆಗ್ಬಿಟ್ಟಿದೆ ನನಗೆ ಕೊಟ್ಟಿರೋ ಮಾಹಿತಿ ಪ್ರಕಾರ.
ಹೌದು, ಖಂಡಿತ ಖಂಡಿತ ಸರ್.
ತಾವು ಹೇಳಿದ ಈ ತರ ಪ್ರಸ್ತಾವನೆ ಹೇಳಿದ್ದು ಭಾರಿ ಜನಗಳಿಗೆ ಅನುಕೂಲ ಆಗ್ತದೆ. ನಮಗೂ ಅದಕ್ಕೂ ಶಾಮಿಲ್ ಇಲ್ಲ.
ಹೌದು, ಅದಕ್ಕೆ ನೀವು
ನೀವು ಒಂದ್ ವೇಳೆ ಏನ್ ಮಾಡ್ಬೇಕು ಗೊತ್ತೇ, ಒಂದ್ ಪ್ರೆಸ್ ಮೀಟ್ ಕರಿಬೇಕು ನಮ್ಗೆ.
ಹಾ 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 ಹಾ
ನಮಗೂ ಅದಕ್ಕೂ ಪಂಚಾಯತಿಗೂ ಜವಾಬ್ದಾರಿ ಇದ್ರು ನಮ್ಗೆ ಏನು ಮಾಹಿತಿ ಕೊಡ್ದೇನೆ ಟೆಂಡರ್ ಕೂಡ ಕರೆದಿಲ್ಲ ಅವರು, ಕೊಟ್ಟಿಲ್ಲ ಯಾರಿಗೂ.
ಹ್ಮ್ ಹೌದು.
ನಿಮ್ನೊಬ್ರದೇ ಅಲ್ಲ, ಕೊಡವಳಿಗೆ ಅದು ಹಂಗೆ ಆಗಿದೆ, ಎಲ್ಲೆಲ್ಲಿ ಕೆರೆ ಬತ್ತೋಗೈತೆ ಎಲ್ಲಾರ್ಗು ಹಂಗೆ ಮಾಡೋರೆ.
ಈಗ ನಾನು ಮುಂದಪ್ಪ ನಮ್ ಗ್ರಾಮದಲ್ಲಿ ಒಂದು ಮುಖ್ಯಸ್ಥರುಗಳ ಸ್ವಲ್ಪ ವಿಷಯ ಮುಟ್ಟಿಸ್ತೀನಿ ಸರ್ ನಾಳೆ.
Okay okay.
ಅವರೆಲ್ಲ ಸಪೋರ್ಟ್ ಕೊಡ್ತೀವಿ ಅಂದವ್ರೆ.
ಹಾ ಹಾ
ನಿಮ್ಮ ಹತ್ರ ನಾನು ಅವ್ರ ಹತ್ರ ವಿಚಾರಣೆ ಮಾಡ್ಬಿಟ್ಟು ನಿಮ್ಮೊಂದು ಫೋನ್ ಮಾಡ್ತೀನಿ.
ಹಾ ಹಾ
ಆಮೇಲೆ ಪಂಚಾಯತಿಗೂ ನಾನು PDOಗೆ ಮತ್ತು ನಮ್ಮ ಅಧ್ಯಕ್ಷರಿಗೂ ನಾನು ವಿಚಾರಣೆ ಮುಟ್ಟಿಸ್ತೀನಿ.
ಹಾ ಹಾ.
ಅವರೆಲ್ಲ ಒಪ್ಕೊಂಡ್ರೆ ನಾವು ಪ್ರೆಸ್ ಮೀಟ್ ಮಾಡೋಣ ಮತ್ತು ಒಂದು ಪ್ರತಿಭಟನೆ ಮಾಡ್ತೀವಿ.
ಏನ್ ಗೊತ್ತೇ ಕೇಳಿ, ಏನಾಗ್ಬಿಡುತ್ತೆ ನೋಡಿ, ಪಾಪ PDO ಅವರು ಆಯ್ತಾ ಮೇಲ್ಪಟ್ಟ ಅಧಿಕಾರಿಗಳು ಅಡಿಯಲ್ಲಿ ಇರ್ತಾರೆ, ಮೇಲ್ಪಟ್ಟ ಅಧಿಕಾರಿಗಳು ಅವರ ಮೇಲ್ಪಟ್ಟ ಅಧಿಕಾರಿಗಳ ಅಡಿಯಲ್ಲಿ ಇರ್ತಾರೆ.
ಹಾ ಹೌದು,
ಇವ್ರು ಇಷ್ಟೆಲ್ಲ ಸೇರಿ ಜನಪ್ರತಿನಿಧಿಗಳ ಅಡಿಯಲ್ಲಿ ಕೆಲಸ ಮಾಡೋಂತ ಹಣೆ ಬರ ಬಂದ್ಬಿಟ್ಟಿದೆ ಈಗ.
ಹಾ ಖಂಡಿತ ಸರ್, ಖಂಡಿತ.
ಆಯ್ತಾ, ಯಾರು ರಾಜ್ಯದ ಮತ್ತೆ ಜಿಲ್ಲೆಯ ಜನಪ್ರತಿನಿಧಿಗಳು ಇರ್ತಾರೆ ಅವ್ರ ಅಡಿಲಿ ಕೆಲಸ ಮಾಡೋಂತ ಹಣೆ ಬರ.
ಹ್ಮ್ ಹ್ಮ್
ಹಂಗಾಗಿ ಇವರೆಲ್ಲ ರಾಜಕಾರಣಿಗಳನ್ನ ಬೆಳೆಸೋದು ಇದೇ ಉದ್ದೇಶಕ್ಕೆ ಹಿಂಗೆ ಅಂತ ದಂಧೆಗಳು ಮಾಡಕ್ಕೆ
ಹಾ ನಿಜ ಸರ್. ಅದು ಅಲ್ಲದೆ ಇತ್ತೀಚೆಗೆ ಮಾತ್ರ ಹಂಗೆ ಆಗ್ಬಿಡದ ಸರ್.
ಅಲ್ವೇ?
ನಿಜವಾಗ್ಲೂ ಇತ್ತೀಚೆಗೆ ಮಾತ್ರ ಹಂಗೆ ಆಗದೆ.
ಹಾ, ಎಲ್ಲಾರು ಇವ್ರ ಬಗ್ಗೆ ಹಿಡಿಯೋದು ಇದೇ ಉದ್ದೇಶಕ್ಕೇನಾ
ಹೌದು
ಅಲ್ವೇ? ಹಾಗಾಗಿ ಈಗ ಜನಸಾಮಾನ್ಯರು ಬೈಯೋದು ಯಾರಾಗೆ ಒಂದಲ್ಲೂ ಊರುಗಳಿರ್ತಾರಲ್ಲ ಇವರೆಲ್ಲ ಕುಮ್ಮಕ್ಕಿದೆ ಇಲ್ಲ ಸರ್, ಬೇರೆ ಬೇರೆದೆಲ್ಲ ಬೈತಾರೆ ಜನ, ಅದು ನಾವು ಬೈಸ್ಕೊಬೇಕು ಗೆದ್ದಿ.
ಹೌದು. ಆಮೇಲೆ ಹೋದ್ ಸತಿ ನೀರ್ ಇಲ್ದವ್ರು ಯಾರು ಬಂದು ಮುಟ್ಟಿರ್ಲಿಲ್ಲ ಸರ್.
ಹಾ ಹಾ
ಇಪ್ಪತ್ತೆಲ್ಲ ಸ್ವಲ್ಪ ಎಲ್ಲ ಲೀಡರ್ಗಳು ಎಲ್ಲ ಎಚ್ಚೆತ್ಕ ಏನ್ ಬಹಳ.
ಸರ್, ಯಾವನೋ ಕೇಳಿ ಸರ್, ಯಾವನೋ ಟೆಂಡರ್ ಮಾಡ್ಕೊತಾನೆ ಆಯ್ತಾ, ಯಾವನೋ ಹಣ ಮಾಡ್ಕೊಳಕ್ಕೆ ನಿಮ್ಮೂರ್ ಮಣ್ಣು ಬೇಕು ಆಯ್ತಾ, ಅಟ್ಲೀಸ್ಟ್ ಇವ್ರು ಮಣ್ಣು ಹೊಡೆಯೋರು ಅಲ್ಲಿ ಜಂಗಲ್ ಇರ್ತದೆ, ಜಂಗಲ್ ಕಟ್ ಮಾಡ್ಕೊಡುವ ಅನ್ನೋದೊಂದು ಪರಿಜ್ಞಾನ ಇರಲ್ಲ.
ಅವರು ಮೊದ್ಲು ಪಂಚಾಯತ್ಗಳಿಗೆ ಬಂದು ಒಂದು ಪರ್ಮಿಷನ್ ತಗೊಂಡು ನೋಡಿ ಈ ತರ ಒಂದ್ ಸಮಕ್ಕೆ ನಾವೆಲ್ಲ ಬೋರ್ಕತ್ತೀವಿ, ಆಮೇಲೆ ನಾವು ಅಲ್ಲಿರುವಂತ ಜಂಗಲ್ ಎಲ್ಲ ಕಟ್ ಮಾಡ್ಕೊಡ್ತೀವಿ, ನಿಮ್ಗೆ ತೊಂದರೆ ಹೋಗ್ತಿಲ್ಲ ನೋಡ್ತೀವಿ ಅಂತ ಹೇಳ್ಬಿಟ್ಟಿದ್ರೆ ನಾವು ದಿನಕ್ಕೊಂದಪ್ಪ ನಮ್ಮ ಅಲ್ಲಿ ಸಂಬಂಧಪಟ್ಟಂತ ಮೆಂಬರೋ ಅಥವಾ ಅಧ್ಯಕ್ಷರು ಅಥವಾ PDO ಒಂದ್ ರೌಂಡ್ ಬಂದು ನೋಡ್ಕೊಂಡು ಹೋಗುದು, ಜನಗಳಿಗೂ ಅನುಕೂಲ ಆಗುದು.
ಹಾ ಹ್ಮ್ ಹೌದು ಅಧ್ಯಕ್ಷ. ಹ್ಮ್ ಹ್ಮ್ ಹೌದು. ಈಗ ನಾನ್ ಕೇಳಿದ್ಕೆ ನನ್ನ ಅನುಮಾನ ಗ್ರಾಮದಲ್ಲಿ ಹೋಗಿ ನಾನು ಸಾರ್ವಜನಿಕ ಕೇಳಿದಾಗ ಅವ್ರು ಹೇಳ್ತಿದ್ದು ಇದನ್ನ, ಸಾರ್ ಇವ್ರು ಕುಮ್ಮಕ್ಕಿಲ್ದೇ ಇವ್ರು ಮಾಡ್ತಾರೆ ಸರ್, ಇವರು ಶಾಮೀಲ್ ಆಗೋರೆ ಅಂತಾರೆ.
ಹ್ಮ್
ಪಾಪ ನಿಮ್ಗೆ ವಿಷಯನೇ ಗೊತ್ತಿಲ್ಲ ಅಂತೀರಾ.
ಹೌದು ಸರ್, ನಮ್ಗೆ ಗೊತ್ತೇ ಇಲ್ಲ ವಿಷಯ.
ಯಡಳ್ಳಿ ಗ್ರಾಮದವರು ನೀವು ಮಾಜಿ ಅಧ್ಯಕ್ಷರು, ಸದಸ್ಯರುಗಳು ಕೂಡ ಗೊತ್ತಿಲ್ಲ, ಕೆಲವು ಗೊತ್ತಿರೋರು ಕೇಳೋದೇ ಇಲ್ಲ.
ಹೌದು. ಹೌದು, ಗೊತ್ತಿಲ್ಲ. ಹಾ.
ರಾಜಕೀಯ ಪ್ರೇರೇಪವಾಗಿ ಮಾಧ್ಯಮದವರು ಸುದ್ದಿ ಮಾಡಕ್ ಹೋದಾಗ ನಮ್ಮ ಮೇಲೆ ಹಲ್ಲೆ ಮಾಡಕ್ ಬರೋದು, ಧಮಕಿ ಹಾಕಕ್ ಬರೋದು.
ಹೌದು.
ಅಲ್ಲ, ನಾವೊಬ್ಬರೇ ಸುದ್ದಿ ಮಾಡಲ್ಲ, ನಾವು ನಿಂತ್ಕೋದು ಅಂದ್ರೆ ನಾವು ಬೇರೆಯವರು ಕೂಡ ಸುದ್ದಿ ಮಾಡೋ ಮಟ್ಟಕ್ಕೆ ಮಾಡ್ತೀವಿ ನಾವು.
ಖಂಡಿತ ಖಂಡಿತ.
ನಮ್ಮೊಬ್ಬರು ಮಾತ್ರ ಅವರು ಧಮಕಿ ಹಾಕ್ಬೋದು, ಎಲ್ಲರಿಗೂ ಇಡೀ ರಾಜ್ಯದ ಮಾಧ್ಯಮದವ್ರಿಗೆ ಧಮಕಿ ಹಾಕಕ್ಕಾಯ್ತದ ಅವ್ರ ಕೈಲಿ.
ಖಂಡಿತ ಇಲ್ಲ ಇಲ್ಲ, ಆಗಲ್ಲ ಅದು. ಈಗ ಮಾಧ್ಯಮದವರಿಲ್ಲದೆ ಏನು ನಡೀದೇವಲ್ಲ ಸರ್. ಈ ಮಾಧ್ಯಮದವರು ಇಲ್ಲ ಅಂದ್ರೆ ಮತ್ತು ಈ ಆಡಳಿತ ಪಕ್ಷನು ಕಣ್ಮುಚ್ಕೊಂಡು ಏನೇನೋ ಮಾಡ್ತಾ ಇರುತ್ತೆ. ನೀವೆಲ್ಲ ಬಂದ ತೋರ್ಸುತ್ತಾನೆ ಅವ್ರ ಎಚ್ಚರಿಕೆ ತಗೊಂಡು.
ಹೌದು, ಬಾವಿ ಮಾಡ್ದಾಗ ಮಾಡ್ರಿ ಸರ್ ನಿಮ್ದು, ನಿಮ್ ಕೆರೆ ನಿಮ್ಗೂ ಬರೋಂತ ಕೆರೆ ಅದು, ಆಯ್ತಾ?
ಹೌದು.
ಈಗ ನೀರು ಹೆಂಗೆ ಸರ್ ರೈತರಿಗೆ?